ಹಾಯ್ ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ರಿ? ಚಲೋ ಅದಿರೇನ್ರಿ? ನಾನು ಚಲೋ ಅದನ್ರಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಮಾಲಾ. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಕಡಲೆಕಾಳು ಉಸುಳಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಹಬ್ಬ ಮತ್ತು ನಿಮಗೆ ಯಾವುದಾದ್ರೂ ಫಂಕ್ಷನಲ್ಲಿ ಮಾಡ್ಕೋಬೋದು. ಬನ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ಬಿಡ್ತೀನಿ, ಪಟ್ ಅಂತ ನೋಡ್ಕೊಂಬಂದ್ಬಿಡೋಣ. ಫ್ರೆಂಡ್ಸ್, ನಮ್ಮೂರಲ್ಲಿ ಪಂಚಮಿ ಹಬ್ಬನ ನಾವು ಮಾಡಂಗಿಲ್ಲ ರೀ. ಯಾಕಂದ್ರೆ ಚೌತಿ ಅಂತ ಹೇಳ್ತಾವ್ರಲ್ರಿ, ಗಣಪತಿ ಬಂದು 5 ದಿವ್ಸಕ್ಕೆ ನಮ್ಮ ಕಡೆ ನಾಗರ ಪಂಚಮಿ ಮಾಡ್ತೇವ್ರಿ. ನಾವು ತವ್ರ ಮನೆಯಲ್ಲಿ ನಾಗರ ಪಂಚಮಿ ಮಾಡ್ತೇವ್ರಿ, ಗಂಡನ ಮನ್ಯಾಗ ಮಾತ್ರ ಚೌತಿ ಹಬ್ಬದಾಗ ಹಾಲು ಎರಿತೇವ್ರಿ. ಗಣೇಶ ಬಂದು 5 ದಿವ್ಸಕ್ಕೆ ನಾವು ಮಾಡ್ತೇವ್ರಿ ಹಬ್ಬನ ಇಲ್ಲಿ. ಹಾಗಾಗಿ ಪಂಚಮಿ ಹಬ್ಬಕ್ಕೆ ತವ್ರ ಮನೆಗೆ ಹೋಗೋದ್ರಿ. ಇವಾಗ ಚೌತಿ ಹಬ್ಬನ ನಮ್ಮೂರಲ್ಲಿ ಮಾಡ್ತೀವ್ರಿ. ನೋಡಿ, ಇವಾಗ ರಾತ್ರಿನೇ ನಾನು ಕಡಲೆಕಾಳು ನೆನೆಸಿಟ್ಕೊಂಡಿದ್ದೆ, ನೆನೆಯಕ್ಕಿಟ್ಟಿದ್ದೆ. ನೋಡಿ, ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ನೆಂದಿರುತ್ತಲ್ಲ, ಒಂದೆರಡು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು. ನೋಡಿರಿ ಇವಾಗ ಬೆಳಗ್ಗೆ ಯಾವ ಥರ ನೆಂದಿದೆ ಅಂತ. ಫ್ರೆಂಡ್ಸ್, ಇದನ್ನು ನೀವು ಹಾಲೊಟ್ಟಿಗೆ ತಿನ್ಬೋದು. ಕಡಲೆಕಾಳು ಶೇಂಗಾಕಾಳು ಯಾರಿಗಾದ್ರೂ ರಕ್ತ ಕಮ್ಮಿ ಇದ್ದವರು ಈ ಥರ ಕಡಲೆಕಾಳು ಶೇಂಗಾಕಾಳು ನೆನೆ ಹಾಕ್ಕೊಂಡು ಬೆಳಗ್ಗೆ ತಿನ್ನಿ, ತುಂಬ ಚಲೋ ಅದು ಅಂತಲೇ ಹೇಳ್ತೀನಿ. ಆರೋಗ್ಯಕ್ಕೂ ಒಳ್ಳೆಯದು ಅಂತಲೂ ಹೇಳ್ತೀನಿ. ಇದನ್ನು ನಾನು ಇವಾಗ ಕುಕ್ಕರಲ್ಲಿ 2 ವಿಷಲ್ ಹಾಕಿ ಬೇಯಿಸ್ಕೊತಿದ್ದೀನಿ ನೋಡಿ. ನೋಡಿ, ಇವಾಗ ಇದನ್ನು ಬೇಯಕ್ಕಿಟ್ಬಿಡೋಣ. ನೆಕ್ಸ್ಟ್ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಒಂದು 3 ಮೆಣಸಿನ್ಕಾಯಿ ಈ ಥರ ಮುರಿದು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಬೆಳ್ಳುಳ್ಳಿ, ಹಸಿ ಶುಂಠಿ, ಕರಿಬೇವು ಹಾಕಿಬಿಟ್ಟು ನಾವು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಕರಿಬೇವು, ಕೊತ್ತಂಬರಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನಡೆಯುತ್ತೆ. ಸಿಂಪಲ್ಲಾಗೆ ಮಾಡ್ಕೊಬೋದು, ಭಾರಿ ಟೇಸ್ಟ್ ಕೊಡ್ತೈತ್ರಿ ಇದು ಕಡಲೆಕಾಳು ಉಸುಳಿ ಮತ್ತು ಉಂಡೆ. ನೆಕ್ಸ್ಟು ಅಕ್ಕಿ ಪಾಯಸ ನೋಡಿರಿ, ಮೊದಲಿಗೆ ನಾವು ಮಾಡೋ ಅಂಥದ್ದು ದೇವರಿಗೆ ನೈವೇದ್ಯಕ್ಕೆ ಮೊದಲಿನ ದಿನ ನಾವು ಮಾಡೋದು ಕಡಲೆಕಾಳು ಉಸುಳಿ, ಅಕ್ಕಿ ಪಾಯಸ, ನೆಕ್ಸ್ಟು ಪಚಡಿ ಮತ್ತು ಉಂಡೆ. ಇದೇ ನೋಡಿ ಫ್ರೆಂಡ್ಸ್ ನೈವೇದ್ಯಕ್ಕೆ ನಾವು ಮಾಡೋದು. ನಮ್ಮದು ಗಣೇಶ ಬಂದು 5 ದಿವ್ಸಕ್ಕೆ ಹಬ್ಬ ಆಗಿರೋದ್ರಿಂದ ಎಲ್ಲರೂ ತಯಾರಿ ನಡೀತಾ, ನಿಮಗೂ ಉಸುಳಿ ಬಗ್ಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೀವು ಅಂತ ಆಮೇಲೆ ಇನ್ನೊಂದು, ಗಣಪತಿ ತಗೊಂಬರೋರು ಅವತ್ತೇ ಮಾಡ್ತಾರೆ ಹಬ್ಬನ. ಇಲ್ಲಿ ಗಣಪತಿ ಏನು ತರ್ತಾರಲ್ಲ ಅವ್ರು ಅವತ್ತೇ ಹಾಲು ಹಾಕ್ತಾರೆ ನಾಗಪ್ಪಗ. ಇಲ್ಲಿ ನೋಡ್ರಿ, ಮತ್ತು ರೆಡಿ ಆಗಿತ್ತು ನೋಡ್ರಿ ಕಡಲೆಕಾಳು. ಈ ಥರ ಬೇಯಿಸ್ಕೊಂಡ್ರೆ ಸಾಕು, ಭಾಳ ಏನು ಬೇಯಿಸ್ಕೊಳ್ಳೋದು ಬೇಡ. ಫುಲ್ ನೆಂದಿರುತ್ತಲ್ಲ ನೈಟು, ಹಾಗಾಗಿ ಒಂದೆರಡು ವಿಷಲ್ ಹೊಡೆಸ್ಕೊಂಡ್ರೆ ಸಾಕ್ರಿ. ಇವಾಗ ಇದನ್ನೆಲ್ಲ ನೀರು ಬಸ್ತಿಟ್ಕೊಂಡು ಒಂದು ಫ್ಯಾನಲ್ಲಿ ಎಣ್ಣೆ ಹಾಕ್ತೇನೆ ನೋಡಿ. ಎಣ್ಣೆ ಕಾದ್ಮೇಲೆ ಜೀರಿಗೆ, ಸಾಸಿವೆ ಕಾಳು, ಈರುಳ್ಳಿ ಎಲ್ಲ ಹಾಕಿಬಿಟ್ಟು ನಾವು ಮಸಾಲೆ ಏನು ರುಬ್ಕೊಂಡಿರ್ತೇವಲ್ಲ ಅದನ್ನು ಹಾಕಬೇಕು. ಮಸಾಲೆಗೆ ನೀವು ಸ್ವಲ್ಪ ಬೇಕಿದ್ದರೆ ಹಸಿ ಕೊಬ್ಬರಿ ಹಾಕ್ಕೋಬೋದು, ನಾನು ಇಲ್ಲಿ ಹಾಕಿಲ್ಲ. ನೀವು ಇತ್ತು ಅಂದರೆ ಹಸಿ ಕೊಬ್ಬರಿನ ಅದು ಸ್ವಲ್ಪ ಹಾಕ್ಕೋಬೋದು. ಆದರೆ ಹಸಿ ಶುಂಠಿ ಹಾಕ್ರಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ ಉಸುಳಿ ಅಂತ ಹೇಳ್ತೀನಿ. ನೋಡಿ, ಇವಾಗ ಕರಿಬೇವು ಮತ್ತು ಈರುಳ್ಳಿ ಹಾಕಿಬಿಟ್ಟು ಫ್ರೈ ಮಾಡ್ತಿದ್ದೀನಿ. ಇದಕ್ಕೆ ನಾನು ಆವಾಗಲೇ ಏನು ಮಸಾಲ ರುಬ್ಬಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ತಿದ್ದೀನಿ ನೋಡಿ.
ನೋಡಿ, ಇದಕ್ಕೆ ನೀರಂತೂ ಮುಟ್ಟಿಸೋ ಹಾಗೆ ಇಲ್ಲ ಫ್ರೆಂಡ್ಸ್. ನೀವು ನೀರು ಮುಟ್ಟಿಸ್ತಾನೆ ಪಲ್ಯ ಮಾಡಬೇಕು. ಅದರಲ್ಲೇ ನಾವು ಕಡಲೆಕಾಳು ನೆನೆಸಿ ಆಮೇಲೆ ಬೇಯಿಸಿರ್ತವೆಲ್ಲ, ಹಾಗಾಗಿ ಅದರಲ್ಲಿ ನೀರಿನ ಅಂಶ ಇರುತ್ತೆ. ನಾವು ನೀರು ಹಾಕೋದೇನು ಅವಶ್ಯಕತೆ ಇರಲ್ಲ ಇದಕ್ಕೆ. ತುಂಬ ಚೆನ್ನಾಗಾಗುತ್ತೆ ಈ ಉಸುಳಿ ಮಾತ್ರ. ಒಂದ್ಸಲ ಟ್ರೈ ಮಾಡಿ ನೀವು. ಹಬ್ಬದಲ್ಲೇ ಏನು ಮಾಡಬೇಕು ಅಂತೇನಿಲ್ಲ ನೋಡಿ, ಖಾಲಿ ದಿವಸದಲ್ಲಿ ಒಂದ್ಸಲ ಟ್ರೈ ಮಾಡಿರಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ ಫ್ರೆಂಡ್ಸ್, ವಿಡಿಯೋ ಎಲ್ಲ ತಿಳಿಯುತ್ತೆ. ಆಮೇಲೆ ಲೈಕ್ ಮಾಡೋದನ್ನು ಮರಿಬೇಡ್ರಿ ವಿಡಿಯೋ ಇಷ್ಟ ಆದರೆ. ಇವಾಗ ಆವಾಗಲೇನು ಬೇಯಿಸಿ ಇಟ್ಕೊಂಡಿದ್ದೆಲ್ಲ ಕಡಲೆಕಾಳು ಆಗ್ತದೆ ನೋಡಿ. ಇದಕ್ಕೆ ನೀರು ಮಾತ್ರ ಹಾಕಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ ಮತ್ತು ಬೆಲ್ಲ, ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ರೆ ಕಡಲೆಕಾಳು ಉಸುಳಿ ರೆಡಿ ಆಗುತ್ತೆ ನೋಡಿ. ನೀರು ಹಾಕೋ ಅವಶ್ಯಕತೆಯೇ ಇಲ್ಲ. ಇವು ನೋಡಿರಿ, ಹುಣಸೆ ಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಇದರಲ್ಲೇ ಕಡಲೆಕಾಳು ಬೇಯಿಸಿರ್ತವಲ್ಲ, ಅದರಲ್ಲಿ ನೀರು ಇರುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ನೀರೇನು ಹಾಕೋದೇನು ಬೇಡ ಅಂತ ಹೇಳ್ತೀನಿ. ಉದುರುದ್ರ ಆದ್ರೇ ಚೆನ್ನಾಗಾಗುತ್ತೆ ಕಡಲೆಕಾಳು ಉಸುಳಿ. ಇದಕ್ಕೆ ತಂಗಳು ರೊಟ್ಟಿ ಅಂತಾರಲ್ಲ, ಕಡಕಲ್ ರೊಟ್ಟಿ ಅಂತಾರಲ್ಲ ಫ್ರೆಂಡ್ಸ್, ಕಡಕಲ್ ರೊಟ್ಟಿ ಒಂದೆರಡು ಮೆಣಸಿನ್ಕಾಯಿ ಇದ್ಬಿಟ್ರೆ ಈ ಉಸುಳಿನ ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ ನೋಡಿ. ಸ್ವಲ್ಪ ಉಪ್ಪು, ಬೆಲ್ಲ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ನೀಟಾಗಿ ಕಲಸಿ ಒಂದು 10 ನಿಮಿಷ ಬೇಯಿಸಿದರೆ ಉಸುಳಿ ರೆಡಿ ಆಗಿತ್ತು ನೋಡಿ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿರಿ. ಮತ್ತು ನೀವು ಯಾವ ಥರ ಉಸುಳಿ ಮಾಡ್ತೀರಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋದಾಗ ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ ಅಂತಲೂ ಕೇಳ್ಕೊತೀನಿ ರೀ. ಆ Banashankari ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವಾಗ ಇದನ್ನು ಆ ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಬೇಯಿಸ್ಬಿಡ್ತೀನಿ ರೀ. ಇದಕ್ಕೆ ನೀವು ಸ್ವಲ್ಪ ಬೇಕಾದರೆ ಪುಟಾಣಿ ಹಿಟ್ಟು ಹಾಕೋಬೋದು, ನಾನೇನು ಹಾಕಿಲ್ಲ ನೋಡಿ. ನಾನು ನೀರು ಹಾಕಿಲ್ಲ, ಆದರೂ ಸಹಿತ ಯಾವ ಥರ ಗಟ್ಟಿ ಆಗ್ತಾ ಬರುತ್ತೆ ಅಂಥೇಳಿ. ನೀರೇನು ಹಾಕೋದು ಬೇಡ ಫ್ರೆಂಡ್ಸ್, ಅದಕ್ಕೆ ಹೇಳ್ತಿರೋದು ನೋಡಿ. ನೀರು ಹಾಕಿದಿಲ್ಲ ಯಾವ ಥರ ಉಸುಳಿ ಗಟ್ಟಿ ಆಯಿತು ಅಂತ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ಬರೇ ಬಾಯಿಂದನೇ ತಿನ್ಬೋದು ನಾವು, ಅಷ್ಟು ಟೇಸ್ಟ್ ಕೊಡುತ್ತೆ ಇದು ಉಸುಳಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ. ಮತ್ತು ಇವತ್ತಿಗೆ 2 ದಿವಸ ಆಯಿತು ನೋಡಿರಿ, ಕಂಟಿನ್ಯೂ ಇದೇ ಥರ ಮಳೆ ಇದೆ. ಆದರೂ ವಾತಾವರಣ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.